ಬಲಿ ಪಡೆಯುತ್ತಿರುವ ಜನಸಾಮಾನ್ಯರ ಪ್ರಾಣಕ್ಕೆ ಬೆಲೆ ಇಲ್ಲವೇ? ಅಲ್ಲಿ ಕುಂಭಮೇಳದಲ್ಲೂ ಏನು ಜನಸಾಮಾನ್ಯರು ಭಕ್ತರು ಸತ್ರು. ಬೆಂಗಳೂರಿನಲ್ಲಿ ಅಮಾಯಕ ಯುವಕರ ಭವಿಷ್ಯವನ್ನು ಹಾಳು ಮಾಡಿದಂತಹ ಮಕ್ಕಳು ವೃದ್ಧರೆಲ್ಲ ಸತ್ರು, ಅದನ್ನು ಗಂಭೀರವಾಗಿ ಪರಿಗಣಿಸಲ್ಲ.
ಈ ಕ್ರಿಕೆಟ್ ಅಲ್ಲ ಆಯೋ
ಇನ್ನೆಷ್ಟು ಬಲಿ ಬೇಕು ಈ ರಾಜಕೀಯ ರ್ಯಾಲಿಗಳಿಗೆ?
ನೋಡಿ ಮತ್ತು
ಅವರು ಯಾವ ಮಟ್ಟಕ್ಕೆ ಬೆಳೆದಾರೋ ಆ ಮಟ್ಟಕ್ಕೆ ನಾವು ಬೆಳಿಬೇಕು ಅಂತೇಳಿ ಬಣ್ಣ ಹಚ್ಕೊಂಡವನು ಐವತ್ತು ವರ್ಷ, ಬಣ್ಣ ಹಚ್ಕೊಂಡಿರೋ ನೋಡೋನು ನೂರು ವರ್ಷ.
ಅಲ್ಲ ನೀವು.
ನೀವು ದೇಶಾದ್ಯಂತ ನಡೆಯುತ್ತಿರುವ ರಾಜಕೀಯ ರ್ಯಾಲಿಗಳು, ಕ್ರಿಕೆಟ್ ಸಂಭ್ರಮಾಚರಣೆಯಲ್ಲಿ ಬಲಿ ಪಡೆಯುತ್ತಿರುವ ಜನಸಾಮಾನ್ಯರ ಪ್ರಾಣಕ್ಕೆ ಬೆಲೆ ಇಲ್ಲವೇ? ಸರ್ಕಾರಗಳು ಆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೊದಲು ಆ ಆಯೋಜಕರಿಂದ ಎಷ್ಟು ಜನ ಸೇರ್ತಾರೆ, ಅದರಿಂದ ಆಗುವ ಅನಾಹುತಗಳೇನು, ಸ್ಥಳ ಪರಿಶೀಲನೆ ಮಾಡು, ಜಾಗ ಇಕ್ಕಟ್ಟಾಗಿದೆಯಾ, ಜನಸಾಮಾನ್ಯರಿಗೆ ಏನು ತೊಂದರೆ ಆಗ್ತಾ ಇದೆಯಲ್ಲ, ಅದನ್ನು ಪರಿಶೀಲನೆ ಮಾಡ್ತಾ ಇಲ್ವಾ? ಅಲ್ಲಿ ಕುಂಭಮೇಳದಲ್ಲೂ ಏನು ಜನಸಾಮಾನ್ಯರು ಭಕ್ತರು ಸತ್ರು, ಅದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಇನ್ನು ಆರ್ ಸಿ ಬಿ ವಿಜಯೋತ್ಸವ ಆಚರಣೆವಾಗ ಬೆಂಗಳೂರಿನಲ್ಲಿ ಅಮಾಯಕ ಯುವಕರ ಭವಿಷ್ಯವನ್ನು ಹಾಳು ಮಾಡಿದಂತಹ ಈ ಕ್ರಿಕೆಟು ಇದರೆಲ್ಲ ಅಲ್ಲೂ ಕಾಲು ತುಳಿತಕ್ಕಾಗಿ ಅಲ್ಲಿ ಜನ ಸತ್ರು, ಅದನ್ನು ಮಾಡಿಲ್ಲ. ಇನ್ನು ಚೆನ್ನೈಯಲ್ಲಿ ವಿಜಯ್ ಅವರ ಒಂದು ರಾಜಕೀಯ ರ್ಯಾಲಿಯಲ್ಲಿ ಸುಮಾರು ನಲವತ್ತು ಜನ ಮಕ್ಕಳು ವೃದ್ಧರೆಲ್ಲ ಸತ್ರು, ಅದನ್ನು ಗಂಭೀರವಾಗಿ ಪರಿಗಣಿಸಲ್ಲ. ಆಯೋಜಕರು ಅಂದರೆ ಯಾರು ರಾಜಕೀಯ ರ್ಯಾಲಿ ಮಾಡ್ತಾ ಇಲ್ಲ, ವಿಜಯ್ ಇರ್ಬೋದು, ಇಲ್ಲಿ ಆಯೋಜನೆ ಮಾಡಿರೋ ಕ್ರಿಕೆಟ್ ಆಯೋಜನೆ ಅವ್ರ ಮೇಲೆ ಕೇಸ್ ಆಗ್ತಾ ಇಲ್ಲ. ನೆಪ ಮಾತ್ರಕ್ಕೆ ಸರ್ಕಾರ ತಪ್ಪಿಸ್ಕೊಳ್ಳೋ ಯಾರೋ ಬೇರೆಯವ್ರು ಮಾಡ್ತಾ ಇದ್ದಾರೆ. ಆದರೆ ಒಟ್ಟಾರೆಯಾಗಿ ಈ ಒಂದು ರಾಜಕೀಯ ರ್ಯಾಲಿಗಳು, ವಿಜಯೋತ್ಸವಗಳಲ್ಲಿ ಪ್ರಾಣ ಕಳೆದುಕೊಂಡಿರುವ ಬಡ ರೈತ ಕೂಲಿ ಕಾರ್ಮಿಕರಿಗೆ ಮತ್ತು ಮತ ಬಾಂಧವರಿಗೆ ಬೆಲೆ ಇಲ್ಲದ, ಪ್ರಾಣಕ್ಕೆ ಬೆಲೆನೇ ಇಲ್ಲದಾಗಿದೆ. ಯಾವ ರಾಜಕಾರಣಿನೂ ಸಹ ಮಕ್ಕಳು ಬಂದು ಆ ರ್ಯಾಲಿಯಲ್ಲಿ ನಿಲ್ಕೊಂಡು ಪ್ರಾಣ ಕಳ್ಕೊತಾ ಇಲ್ಲ. ಇವತ್ತು ಪ್ರಾಣ ಕಳ್ಕೊತಾ ಇರೋರು ನಮ್ಮ ನೆಚ್ಚಿನ ನಟನನ್ನು ನೋಡಬೇಕು, ನಮ್ಮ ನೆಚ್ಚಿನ ಕ್ರಿಕೆಟ್ ಪ್ಲೇಯರ್ನ ನೋಡಬೇಕು, ನಮ್ಮ ಇಷ್ಟ ದೇವರನ್ನು ನೋಡಬೇಕು ಅಂತೇಳಿ ರಾತ್ರಿ ಹಗಲು ದಿನದ ಇಪ್ಪತ್ನಾಲ್ಕು ಚಳಿ ಗಾಳಿ ಅನ್ನದೇ ಆ ಬಿಸಿಲಲ್ಲಿ ನಿಂತು ಆ ಆ ವ್ಯಕ್ತಿಯನ್ನು ದೇವರ ಅಲ್ಲ, ನಿಮಗೇನು ಊಟ ಕೊಡ್ತಾನ, ಇಲ್ಲ ನಿಮಗೆ ಭವಿಷ್ಯ ಕೊಡ್ತಾನ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೊಡ್ತಾನ? ಇವಾಗ ಏನು ಸತ್ತೋಗ್ಬಿಟ್ಟಿದ್ದೀರ, ಆ ಕೋಟಿ ರೂಪಾಯಲ್ಲಿ ಎರಡು ಕೋಟಿ ಕೊಟ್ಟರು ಸಹ ಅವರ ಪ್ರಾಣ ಏನು ಬರ್ತಾ ಇಲ್ಲ. ಆದರೂ ಸಹ ಸರ್ಕಾರಗಳು ಎಚ್ಚೆತ್ಕೊತಾ ಇಲ್ಲ. ಇನ್ನೆಷ್ಟು ಬಲಿ ಬೇಕು ಈ ರಾಜಕೀಯ ರ್ಯಾಲಿಗಳಿಗೆ ಮತ್ತು ವಿಜಯೋತ್ಸವಗಳಿಗೆ? ಬ ಬಲಿ ಎಷ್ಟು ಜನ ಜನಸಾಮಾನ್ಯರ ಬಡವರ ಬಲಿ ಬೇಕಂತಲೂ ಗೊತ್ತಾಗ್ತಾ ಇಲ್ಲ. ಈ ಪ್ರಕರಣಗಳನ್ನು ಗೌರವಾನ್ವಿತ ನ್ಯಾಯಾಲಯವು ಗಂಭೀರವಾಗಿ ಪರಿಗಣಿಸಿ ಈ ಒಂದು ಆಯೋಜಕರು ಏನು ಹಾದಿ ತಪ್ಪಿದ ರೀತಿಯಲ್ಲಿ ಆಯೋಜನೆ ಮಾಡಿ ಬಡವರ ಒಂದು ಪ್ರಾಣವನ್ನು ಬಲಿ ತಕ್ಕಂಡ್ರು ಈ ಒಂದು ವಿಚಾರವನ್ನು, ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವ ಜೊತೆಗೆ ಮೃತಪಟ್ಟ ಕುಟುಂಬಗಳಿಗೆ ನೀನು ನೂರು ಕೋಟಿ ಕೊಟ್ಟರು ಹೋದ ಪ್ರಾಣ ಬರಲ್ಲ. ಯಾಕಂದರೆ ಇವತ್ತು ಬಲಿ ಪಡಿತಾ ಇರೋದು ಎಲ್ಲ ಯುವಕರು, ಬಾಳಿ ಬದುಕಬೇಕಾದಂಥ ಕುಟುಂಬಗಳನ್ನು ನಿರ್ವಹಣೆ ಮಾಡಬೇಕಾದಂಥ ಪೋಷಕರ ಒಂದು ಆ ಭವಿಷ್ಯವನ್ನು ಏನು ಪೋಷಕರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಬೇಕಂತ ಯುವಕರೇ ಇವತ್ತು ಬಲಿ ಪಡೀತಕ್ಕಂಥ ಇಂತಹ ಬಲಿಗಳಿಗೆ ಕಡಿವಾಣ ಹಾಕಲು ಮಾನ್ಯ ಗೌರವಾನ್ವಿತ ನ್ಯಾಯಾಲಯದ ಒಂದು ವಿಶೇಷವಾದ ಕಾನೂನನ್ನು ರಚನೆ ಮಾಡುವ ಜೊತೆಗೆ ಎಲ್ಲ ದೇಶಾದ್ಯಂತ ಎಲ್ಲ ಯುವಕರಲ್ಲಿ ನಾವು ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ನೆಚ್ಚಿನ ನಟನನ್ನು, ನಿಮ್ಮ ನೆಚ್ಚಿನ ಕ್ರಿಕೆಟ್ ಪ್ಲೇಯರನ್ನು ನೋಡಲು ಹೋಗಿ ನಿಮ್ಮ ಭವಿಷ್ಯವನ್ನು, ನಿಮ್ಮ ಪ್ರಾಣವನ್ನು ಕಳ್ಕೊಳ್ಬೇಡಿ. ಅವರೇನನ್ನು ಬಂದು ನಿಮ್ಮ ಕುಟುಂಬದಲ್ಲಿ ದೂರದಿಂದಲೇ ನೋಡಿ ಅವರು ಯಾವ ಮಟ್ಟಕ್ಕೆ ಬೆಳೆದಾರೋ ಆ ಮಟ್ಟಕ್ಕೆ ನಾವು ಬೆಳೀಬೇಕು ಅಂತೇಳಿ ನೀವು ಆಸೆ ಆಕಾಂಕ್ಷೆಗಳನ್ನು ಹೊತ್ತುಕೊಂಡು ನಿಮ್ಮ ಗುರಿಯನ್ನು ಇಟ್ಕೊಂಡು ನಿಮ್ಮ ತಂದೆ ತಾಯಿಯನ್ನು ಕಣ್ಣ ಮುಂದೆಡೆ ಇಟ್ಕೊಂಡು ನೀವು ಬದುಕಿ ಬಾಳಿ. ಅದನ್ನು ಬಿಟ್ಟು ಏಕಾಏಕಿ ಹೋಗಿ ನಮ್ಮ ನೆಚ್ಚಿನ ನಟ ಅವನೆಲ್ಲ ಬಣ್ಣ ಹಚ್ಕೊಂಡವನು ಐವತ್ತು ವರ್ಷ, ಬಣ್ಣ ಹಚ್ಕೊಂಡಿರೋ ನೋಡೋನು ನೂರು ವರ್ಷ. ನೀವು ಅದನ್ನು ಬಿಟ್ಟು ಅವ್ನು ಬಣ್ಣ ಹಚ್ಕೊಂಡು ಏನೇನೋ ಒಂದು ಡೈಲಾಗ್ ಹೊಡೆದ್ಬಿಟ್ರೆ ನಿಮ್ಮ ಜೀವನ ಏನನ್ನೋ, ನಿಮ್ಮ ಭವಿಷ್ಯವನ್ನೇನನ್ನೋ ಅವರು ಬದಲಾವಣೆ ಮಾಡಲ್ಲ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ದೇಶಾದ್ಯಂತ ಸಂಭವಿಸುತ್ತಿರುವ ಕಾಲ್ತುಳಿತ ಪ್ರಕರಣಗಳಿಗೆ ಕಡಿವಾಣ ಹಾಕಲು ಒಂದು ವಿಶೇಷವಾದ ಕಾನೂನನ್ನು ರಚನೆ ಮಾಡಬೇಕು. ಯುವಕರು ಈ ಒಂದು ವಿಚಾರಗಳಿಂದ ದೂರ ಇರಬೇಕು ಅಂತೇಳಿ ಯುವಕರಲ್ಲಿ ಮನವಿ ಮಾಡಿಕೊಳ್ಳೋ ಜೊತೆಗೆ ಸರ್ಕಾರಗಳಲ್ಲಿ ಮತ್ತು ಗೌರವಾನ್ವಿತ ನ್ಯಾಯಾಲಯದಲ್ಲಿ ಈ ಒಂದು ಪ್ರಕರಣಗಳಿಗೆ ಕಡಿವಾಣ ಹಾಕಿ ಯುವಕರ ಭವಿಷ್ಯವನ್ನು ರಕ್ಷಣೆ ಮಾಡಲು ಒಂದು ಕಾನೂನು ರಚನೆ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯರನ್ನು ಮದುವೆ ಮಾನ್ಯರನ್ನು ಮನವಿಯನ್ನು ಮಾಡ್ತಾರೆ.